ಹರಿ ಓಂ, ಎಲ್ರಿಗೂ ನಮಸ್ತೆ. Welcome back to the ಇನ್ನೊಂದು ವಿಡಿಯೋ. ನಾನು ಇವತ್ತು ಇದ್ದೀನಿ ವಾರಣಾಸಿಯಲ್ಲಿ. ವಾರಣಾಸಿಯಲ್ಲಿ ಒಂದು ರೂಮಲ್ಲಿದ್ದೀನಿ. ಸೊ ಈ ಒಂದು ರೂಮು ಇಲ್ಲಿ ನೋಡ್ತಾ ಇರ್ಬೋದು ನೀವು. ನಿನ್ನೆ ಇಲ್ಲೇ ಸ್ಟೇ ಆಗಿದ್ರು, ನಾವು ಇಲ್ಲೇ ಮಲಗಿದ್ವಿ. ಸೊ ಇವತ್ತು ಹೊರಡಬೇಕು ಅಯೋಧ್ಯೆ ಕಡೆಗೆ. ಇನ್ನೇನು ಅಯೋಧ್ಯೆ ರೀಚ್ ಆಗ್ತೀವಿ, ಇನ್ನೇನು ಹತ್ತತ್ರದಲ್ಲಿ ಇದ್ದೀವಿ. ವಾರಣಾಸಿ ಇನ್ನೇನು ಅಯೋಧ್ಯೆ ಪಕ್ಕ ಪಕ್ಕದಲ್ಲೇ ಇರೋದು. ಸೊ ಆದಷ್ಟು ಅಯೋಧ್ಯೆ ರೀಚ್ ಮಾಡಲೇಬೇಕು. ಬೇಗ ಹೋದರೆ ನಮಗೆ ಅನುಕೂಲ. ಒಂದು ಒಂದೇ ಟ್ರೈನ್ ಇರೋದು ಅದು, ಡೈಲಿ ಇಲ್ಲ ಟ್ರೈನು, ಮಂಗಳವಾರ ದಿನ ಒಂದೇ ಇರೋದು. ಸೊ ಅದಕ್ಕೆ ರೀಚ್ ಮಾಡೋ ಅಂತ ಪ್ರಯತ್ನ ಮಾಡ್ತಾಯಿದ್ವಿ. ಸೊ ಗೊತ್ತಿಲ್ಲ ಏನೆಲ್ಲ ಆಗುತ್ತೆ, ನೋಡುವ ಮುಂದೆ ಏನೆಲ್ಲ ಆಗುತ್ತೆ. ಇವಾಗ ಇಲ್ಲಿಂದ ಬ್ಯಾಗ್ ಪ್ಯಾಕ್ ಎಲ್ಲ ಮಾಡ್ಕೊಂಬಿಟ್ಟು ಇಲ್ಲಿಂದ ಹೊರಡಬೇಕು. ಬ್ಯಾಗ್ ಪ್ಯಾಕ್ ಎಲ್ಲ ಮಾಡ್ಕೊಂಡು ಹೊರಡುವ. ಸೊ ಗೈಸ್, ಇವಾಗ ಇದು ಹೊರಡ್ತಾ ಇದೀವಿ. ಸೈಕಲ್ ಪ್ಯಾಕಿಂಗ್ ಎಲ್ಲ ಮುಗಿದಿದೆ. ಸೊ ಬನ್ನಿ ಹೊರಡುವ. ಸೊ ಫಸ್ಟ್ ಒಂದು ಸಿಟಿಯಿಂದ ಎಕ್ಸಿಟ್ ಆಗಬೇಕು. ಸೊ ಗೈಸ್, ಇಲ್ಲಿ ಕಾಶಿಲಿ ಕಾಫಿ ಕುಡಿತಾ ಇದೀವಿ. ಸೊ ಇಲ್ಲೇ ಕಾಫಿ ಕಾಸ್ಕೊಂಡು ಕುಡಿತಾ ಇದೀವಿ. ಸೊ ಇವಾಗ ಹೋಗ್ಬೇಕು ಅಯೋಧ್ಯೆಗೆ ಹೋಗುವ. ಹೈವೇ ಹಿಡ್ಕೊಂಬಿಟ್ಟು ಸೀದಾ ಹೈವೇ ಅಯೋಧ್ಯೆ ಹೋಗುವ. ಹಾಂ, ರೋಡಲ್ಲೇ ಆಗಿದೆ. ಸೊ ಇವಾಗ ಹೋಗ್ತಾ ಇದೀವಿ. ಇಲ್ಲಿ ಫುಲ್ಲು ನೀರು ನಿಂತ್ಬಿಟ್ಟಿದ್ದಾವೆ. ಸೊ ಹೋಗ್ತಾ ಇದೀವಿ ಅದರಲ್ಲೇ. ಯಾಕೆ ನೀರು ಇದೆಲ್ಲ ಏನ ಕನ್ಸ್ಟ್ರಕ್ಷನ್? ನಿನ್ನೆ ಇರಲಿಲ್ಲ ನೀರು, ನಿನ್ನೆ ನೋಡಲಿಲ್ಲ ನಾ ಬಂದು. ಸೊ ಇವತ್ತು ಫುಲ್ ನೀರು ಆಗ್ಬಿಟ್ಟಿದೆ ನೋಡಿ ಇಲ್ಲೆಲ್ಲ ಸರ್ಕಲಲ್ಲಿ ಯಪ್ಪ. ಸೊ ಮೊಬೈಲು ಬಿದ್ದುಬಿಟ್ರೆ ಹೋಗ್ಬಿಡುತ್ತೆ. ಸೊ ಆಮೇಲೆ ಸಿಗ್ತೀನಿ ನಿಮಗೆ. ಹರಿ ಓಂ, ನಾವು ಇವತ್ತಿದ್ದೀವಿ ಕಾಶಿಲಿ. ಸೊ ಕಾಶಿಯಲ್ಲಿ ಒಂದು ಚಿಕ್ಕ ದೃಶ್ಯ ನೋಡ್ತಾ ಇರುವ ನೀವು ಯಾವ ಥರ ಇದೆ ಅಂತ. ಇಲ್ಲಿ ಫುಲ್ಲು ನೀರು ನೀರು ನೀರು. ಮಳೆ ಬಂತು ನಿನ್ನೆ, ಸ್ವಲ್ಪ ಬಂತು. ಇಷ್ಟೊಂದು ಸಮುದ್ರ ಆಗೋವಷ್ಟು ನೀವು ಮಳೆ ಬರಲಿಲ್ಲ. ಅಷ್ಟರಲ್ಲೇ ಇಷ್ಟೊಂದು ನೀರು ತುಂಬ್ಕೊಂಡ್ಬಿಟ್ಟಿದೆ. ನಿನ್ನ ವ್ಯವಸ್ಥೆ ಆ ಥರ ಇದೆ, ಏನು ಮಾಡಂಗಿಲ್ಲ. ಅಲ್ಲೆಲ್ಲ ಫುಲ್ಲು ನೀರು, ಈ ಕಡೆನೂ ನೀರು. ಯಪ್ಪ, ನಾವು ಮಧ್ಯೆ ಸರ್ಕಲಲ್ಲಿ ನಿಂತಿದ್ದೀವಿ ಎತ್ಲಾಗಲ್ಲ ಅನ್ನಂಗೆ. ನೋಡಿ ಸೈಕಲ್ ಎಷ್ಟು ಟೈರ್ ಎಷ್ಟು ಮುಳುಗೋಷ್ಟು ನೀರಿದೆ ಅಂತ. ತುಂಬಾನೇ ಕಷ್ಟ. ಎಲ್ಲಿ ಯಾವ ಥರ ಗುಂಡಿ ಇದೆ ಗೊತ್ತಿಲ್ಲ. ನಾವೆಲ್ಲ ಇನ್ಸ್ಟಾಗ್ರಾಮಲ್ಲಿ ನೋಡ್ತೀವಲ್ಲ, ಓಹೋ ಬಿದ್ದ ಬಿಟ್ಟ ನಂಗೆ ಆ ಥರ ಇದೆ ಇಲ್ಲಿ ವ್ಯವಸ್ಥೆ. ನಾವು ರಿಯಲ್ ನೋಡ್ತಾ ಇದೀನಿ ಇಲ್ಲಿ. ಸೊ ಆದಷ್ಟು ಬೇಗ ಇದೆಲ್ಲ ಕ್ಲಿಯರ್ ಆದ್ರೆ ಅನುಕೂಲ ಜನಸಾಮಾನ್ಯರಿಗೆ. ಇದೆಲ್ಲ ಕಾಮನ್ ಆಗೋಗಿದೆ, ಆರಾಮಾಗಿ ಓಡಾಡ್ತಾ ಇದ್ದಾರೆ, ಅವ್ರು ಏನು ತಲೆ ಕೆಡ್ಸ್ಕೊಂತ ಇಲ್ಲ. ಸೊ ಏನೋ ಗೊತ್ತಿಲ್ಲ, ಬನ್ನಿ ನಾವು ನಮ್ಮ ಡೆಸ್ಟಿನೇಷನ್ಗೆ ರೀಚ್ ಆಗ್ಬೇಕು, ಹೋಗುವ. ಪೆಟ್ರೋಲ್ ಪಂಪ್ ಇದ್ದಾರೆ, ಪೆಟ್ರೋಲ್ ಪಂಪ್ ಪೆಟ್ರೋಲ್ ಪಂಪ್ ಹಾಂ ಇಲ್ಲ ನೋಡಿ.
ಸೈಕಲ್ ಹೊಡ್ಕೊಂಡು ಹೋಗೋದ ಈಜ್ಕೊಂಡು ಹೋಗೋದ ಗೊತ್ತಾಗ್ತಿಲ್ಲ.
ಸೊ ಗಾಯ್ಸ್, ಫುಲ್ ನೀರು,
ನೋಡಿದ್ರು ನಾವು ಸೈಕಲ್ ಹೊಡಿಬೇಕಾ ಏನ್ ಸ್ವಿಮ್ಮಿಂಗ್ ಮಾಡ್ಕೊಂಡು ಹೋಗ್ಬೇಕಾ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಅಷ್ಟು ನೀರು, ನಮ್ಮ ಸೈಕಲ್ ಅರ್ಧ ಭಾಗ ಮುಳುಗಡೆ ಆಗೈತೆ. ಏನ್ ಗುರು, ನಿನ್ನೆ ನೋಡ್ರೆ ಸ್ವಲ್ಪ ಅಷ್ಟೇ ಮಳೆ ಬಂದಿರೋದು.
ಅಷ್ಟು ನೀರು ಯಪ್ಪ.
ಆ ಈ ಸ್ವಲ್ಪ ಮಳೆಗೇನೆ ಈ ತರ ಅಸ್ತವ್ಯಸ್ತ ಆಗಿದೆಯಲ್ಲ, ಇಲ್ಲಾರ ಜನರ ಪರಿಸ್ಥಿತಿ ಎಷ್ಟು ಕಷ್ಟ ಆಗ್ತಿದೆ.
ಜನಸಾಮಾನ್ಯರಿಗೆ ಇದೆಲ್ಲ ಕಾಮನ್ ಆಗೋಗಿದೆ, ಆರಾಮಾಗಿ ಓಡಾಡ್ತಾ ಇದಾರೆ, ಅವ್ರೇನ್ ತಲೆ ಕೆಡ್ಸ್ಕೊಂತ ಇಲ್ಲ ಅದ್ರ ಬಗ್ಗೆ.
ಯೋಗೀಜಿ, ಯೋಗೀಜಿ ಎಲ್ಲಿದ್ದೀರಾ? ಹಾ ಹಾ ಎಷ್ಟೆಲ್ಲ ನೀವಿಲ್ಲಿ ಕಾಶಿ ವಾರಣಾಸಿ ಎಷ್ಟು ಹೆಸರಾಂತ ಆ ದೇವಸ್ಥಾನ ಇರ್ತಕ್ಕಂಥ ಪವಿತ್ರವಾದ ಸ್ಥಳ.
ಬನ್ನಿ ಇಲ್ಲಿಗೆ.
ಈ ತರ ಗಂಗಾ ನದಿ ರೋಡಲ್ಲಿ ಹರಿತಾ ಇದೆ, ಅಲ್ಲಲ್ಲ ಇಲ್ಲಿ ಹರಿತಾ ಇದೆ ಗಂಗಾ ನದಿ.
ಐ
ಸಮಸ್ಯೆಗಳು ಬಗೆಹರಿಲಿ ಆದಷ್ಟು ನಮ್ಮ ದೇಶದಲ್ಲಿ. ಎಲ್ಲ ಅಂಗಡಿಯವರಿಗೆ ಎಲ್ಲ ತೆಗಿಲಿಕ್ಕೆ ಎಷ್ಟು ಕಷ್ಟ ಆಗಿದೆ. ಮತ್ತೆ ನೋಡಿ, ಸಿಟಿ ಸಿಟಿನೇ ಫೋನ್ ಫೋನ್ ಹುಷಾರು. ಸಿಟಿ ಸಿಟಿನೇ ಆಗಿದೆ, ಮುಳುಗಿದೆ ನೋಡಿ ಇದೆಲ್ಲ.
ಏ ಅಪ್ಪ ದೇವ್ರೇ, ಹಾ ಒಂದ್ ಚಿಕ್ಕ ಗುಂಡಿ ಇದ್ರೆ ನಮಗೆ ಗೊತ್ತಾಗಲ್ಲ ಏನು.
ಎಲ್ಲಿ ಗುಂಡಿ ಇದ್ರೆ ನಾವ್ ಎಲ್ಲಿ ಬೀಳ್ತೀವೋ ಗೊತ್ತಿಲ್ಲ.
ಅಯ್ಯೋ ದೇವ್ರೇ,
ಗಂಗಾ ಜಲ ರೋಡಲ್ಲಿ ಹರಿತಾ ಇದೆ ಗುರು.
ಗಂಗಾ ನದಿಗೆಲ್ಲ ಸ್ನಾನ ಮಾಡಕ್ ಬರುವಾಗ ಇಲ್ಲಿ ಬರ್ಬೇಕು ಸ್ನಾನ ಮಾಡೋದಕ್ಕೆ.
ಆದಷ್ಟು ಸಮಸ್ಯೆ ಬೇಗ ಬಗೆಹರಿಲಿ. ಅಂಗಡಿ ಮುಂಗಟ್ಟಿಗೆ ಮಾಲಕರಿಗೆ, ಅಂಗಡಿಯವರಿಗೆ, ದಿನಕೂಲಿ ಮಾಡೋರಿಗೆ, ರಸ್ತೆ ಬದಿ ವ್ಯಾಪಾರಿಗಳಿಗೆ ಎಲ್ರಿಗೂ ಸಮಸ್ಯೆ ಆಗುತ್ತೆ ಮಳೆಗಾಲದಲ್ಲಿ. ಇಷ್ಟೊಂದು ಈ ಮಟ್ಟಕ್ಕಾದ್ರೆ ಹೇಗೆ?
ನೋಡಿ ಇಲ್ಲೆಲ್ಲ
ನಾನು ಜೀವನದಲ್ಲೇ ಇದೇ ಫಸ್ಟ್ ಈ ತರ ನೀರಿದ್ದು ಈ ತರ ನೋಡ್ತೀರ ನಮ್ಗೆ. ನಾನು ಇಲ್ಲೇ ಫಸ್ಟ್. ಬೆಂಗಳೂರಲ್ಲಿ ಮಾಮೂಲಿ ನ್ಯೂಸಲ್ಲಿ ನೋಡ್ತಿದ್ದೆ, ಈಗ ಲೈವಲ್ಲಿ ಅದನ್ನ ನೋಡ್ತಾ ಇದ್ದೀನಿ.
ನೋಡಿ ಅಲ್ಲಿ ಬೈಕು. ಗಾಯ್ಸ್ ತುಂಬಾ ದೂರ ಇದೆ, ವಿಡಿಯೋ ಮಾಡೋದಕ್ಕೆ ಅಷ್ಟೊಂದು ಸ್ಟೋರೇಜ್ ಇಲ್ಲ ನನ್ನ ಹತ್ರ. ಸೊ ಮುಂದೆ
ಸಿಟಿ ಸಿಟಿನೇ ಸಿಟಿ ಸಿಟಿನೇ ಅರ್ಧ ಮುಳುಗಡೆ ಆಗ್ಬಿಟ್ಟಿದೆ ನೋಡಿ. ಮೊಣಕಾಲುದ್ದ ನೀರು.
ಸೊ
ಇದು ಬಂದಿರತಕ್ಕಂಥ ಪ್ರವಾಸಿಗರಿಗೆ ಎಲ್ಲ ತುಂಬಾನೇ ಸಮಸ್ಯೆ ಆಗುತ್ತೆ.
ಎಲ್ಲರಿಗೂ ತೊಂದರೆ. ಆಮೇಲೆ ಸಿಗ್ತೀನಿ ನಿಮಗೆ. ಇಲ್ಲ ಭಾಳ ರಿಸ್ಕ್ ಇದೆ, ಮೊಬೈಲ್ ಹಿಡ್ಕೊಂಡು ಹೊಡಿಯೋಕ್ಕೂ ಆಗಲ್ಲ, ಮೊಬೈಲ್ ಬಿದ್ಬಿಡುತ್ತೆ ಎಲ್ಲ ಗುಂಡಿ ಇದ್ರೆ. ಆಮೇಲೆ ಸಿಗ್ತೀನಿ. ನೋಡಿ ಬೈಕ್ ಸ್ಟಾರ್ಟ್ ಆಗ್ದಲ್ಲ, ತಳ್ಕೊಂಡು ಹೋಗ್ತಿದಾರೆ ಏನೋ ಗೊತ್ತಿಲ್ಲ, ನೀರು ಹೋಗ್ಬಿಟ್ಟೆಲ್ಲ ಒಳಗಡೆ. ನೋಡಿ ಅಲ್ಲಿ ಫುಲ್ಲು. ಅಯ್ಯೋ ಅಪ್ಪ, ಅಯ್ಯೋ ದೇವ್ರೇ. ಗಾಯ್ಸ್ ಆಗಲ್ಲ, ಆಮೇಲೆ ಸಿಗ್ತೀನಿ. ಗಾಯ್ಸ್ ಬೈಕ್ ನೋಡಿ ಯಾವ ಪರಿಸ್ಥಿತಿ ಆಗಿದೆ ಇಲ್ಲಿ. ಅಯ್ಯೋ ತಲೆನೇ ಕೆಡಿಸ್ಕೊಂಡು ಸುಮ್ಮನೆ ಆಯ್ದಾರ ನೋಡ್ತಂಗ ನೋಡಿ. ಸಖತ್ ನೀರು, ಸೈಲೆನ್ಸರ್ ಪೈಪ್ ಒಳಗಡೆ ಅಂತೂ ಹಂಗೆ ಹೋಗ್ತಿದಾವೆ ನೀರು. ಸ್ಕೂಟಿ ಅಂತೂ ರೈಡ್ ಮಾಡಕ್ ಆಗಲ್ಲ ಇಲ್ಲ, ಅಷ್ಟು ನೀರಿದಾವೆ. ಸೊ ಅದರಲ್ಲೂ ಹೋಗ್ತಾ ಇದ್ವಿ, ಎಂಡಿಂಗ್ ಬಂತು ನೋಡಿದ್ವಿ ಒಳಗಡೆ ಎಲ್ಲ ನೀರು. ಪಾಪ ಬಟ್ಟೆ ಅಂಗಡಿ ಅವರಿಗೆ ಆಟೋ ನೋಡಿ ಸೈಲೆನ್ಸರ್ ಒಳಗಡೆ ನೀರು ಹೋಗಿರುತ್ತೆ ಇದರಲ್ಲಿ. ಏನು ಮಾಡಂಗಿಲ್ಲ, ಅವ್ರ ಪರಿಸ್ಥಿತಿ ಹಣೆ ಬರ. ಬುಲೆಟ್ ಒಳಗಡೆ ನೀರು ಪಕ್ಕ ಹೋಗುತ್ತೆ. ಸೊ ಎಕ್ಸಿಟ್ ಆದ್ವಿ. ಸೊ ಬನ್ನಿ ಇಲ್ಲಿಂದ ಫಸ್ಟ್ ಹೋಗುವ. ಅಯ್ಯೇ ಅಪ್ಪ, ಕರ್ನಾಟಕ ಇಷ್ಟ ಬೆಸ್ಟು, ನಮ್ಮೂರು ನಮ್ಮೇ ಬೆಸ್ಟು ಕಣಪ್ಪ. ಫಸ್ಟ್ ಹೋಗುವ ಬನ್ನಿ. ಇವಾಗ ಇದೀವಿ ನಾವೀಗ ದೂರದರ್ಶನ್ ಡಿ ಡಿ ಚಂದನ, ದೂರದರ್ಶನ್ ವಾರಾಣಸಿ ಅಂತ. ಡಿ ಡಿ ಚಂದನನ ಏನೋ ಗೊತ್ತಿಲ್ಲ ನನಗೆ ಅಷ್ಟು ಕ್ಲಿಯರಾಗಿ. ಸೊ ಟವರ್ ನೋಡಿ ಇದು ಎಷ್ಟಿದೆ,
ದೂರದರ್ಶನ, ದೂರದರ್ಶನ, ಚಂದನ ಟಿವಿ ನೀವೆಲ್ಲ ನೋಡ್ತಾ ಇರ್ತೀರಲ್ಲ.
ಡಿ ಡಿ ಚಂದನೇ ಇರಬೇಕು ಅಲ್ಲಿ, ಯಾವ ಥರ ಹಾಕಿದಾರೆ ಅಂದ್ರೆ ಅದೇ ಇರಬೇಕು. ಸೊ ಇಲ್ಲಿ ಇದೆ ಇದೆ ನಮ್ಮ ದುರ್ಗದಲ್ಲಿ, ಬೆಂಗಳೂರಲ್ಲಿ ಎಲ್ಲಿದೆ ಗೊತ್ತಿಲ್ಲ, ನಮ್ಮ ಕರ್ನಾಟಕದಲ್ಲಿ. ನೋಡಿ ಗೇಮ್ಸ್ ಏನೋ ಹಾಕಿದೆ, ಆ್ಯಪ್ ಪ್ರಮೋಷನ್ ಅನ್ಸುತ್ತೆ I think ಥರ ಇದೆ. ಸೊ ಇಲ್ಲಿ ಒಂದು ಬುದ್ಧನ ದೇವಸ್ಥಾನ ಇದೆ ಅಂತೆ, ಯಾವ್ದದು ಯಾವ್ದೋ ಗೊತ್ತಿಲ್ಲ. ಬುದ್ಧನ ದೇವಸ್ಥಾನ ಫೇಮಸ್ ಇದೆ ಅಂತ ಇಲ್ಲೇ ಇದೇ ಸಿಟಿಲಿ, ವಾರಣಾಸಿ ಸಿಟಿಲಿ. ನೋಡ್ಕೊಂಡು ಹೋಗುವ, ಅದನ್ನ ನೋಡ್ಕೊಂಡು ಹೋಗುವ ಅಂತ ನಿಲ್ಲಿಸ್ವಿ, ಅಲ್ಲಿಗೆ ಹೋಗ್ಬೇಕು ಇವಾಗ. ಸೊ ಹೋಗಿ ಬರುವ ಬನ್ನಿ. ನಮ್ಮ ಕಡೆ ಮೇಲೆ ಫಿಕ್ಸ್ ಮಾಡ್ತಾರೆ, ಇಲ್ಲಿ ಕಂಬದಲ್ಲೇ ಫಿಕ್ಸ್ ಆಗಿದೆ. ಯಾವ ಕಡೆಯಿಂದ ಸನ್ ಬಂದ್ರು ಓಕೆ, ಎಳ್ಕೊಂಬಿಡುತ್ತೆ. ಸೊ ಬನ್ನಿ ಹೋಗಿ ಹೋಗುವ ಸಾರನಾಥ್ ಅಂತೆ, ಸಾರನಾಥ್ಗೆ ಹೋಗುವ. ಹಾ ಬುದ್ಧನ ಟೆಂಪಲ್ ಇದೆ ಅಂತ, ಚೆನ್ನಾಗಿದೆ ಅಂತ, ಫುಲ್ ಫೇಮಸ್ಸು. ಸೊ ನೋಡ ಪೊಲೀಸ್ ಏನಾದ್ರು ಕೇಳ್ಕೊಂಡು ಹೋಗು.
ಗೈಸ್, ಸಿಟಿಲಿ ಹೋಗ್ತಾ ಇದೀವಿ. ಸಿಟಿ ಒಂದು ಸ್ವಲ್ಪ ಓಕೆ ಓಕೆ ತಕ್ಕ ಮಟ್ಟಿಗಿದೆ. ಟೆಂಪಲ್ ಹತ್ರನೇ ಯಾಕೆ ಅಷ್ಟೊಂದು ವರ್ಷ ಮಾಡಿದ್ದಾರೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಸೊ ಇಲ್ಲ ಸ್ವಲ್ಪ ಓಕೆ ಓಕೆ ಹೆಂಗೋ ಹಂಗೆ ಇದೆ. ಟೆಂಪಲ್ ಹತ್ರನೇ ಭಾಳ ಇದು ಇದೆ, ನೀರು ನಿಲ್ಲೋದೇ ಆಗಲಿ, ಅದೆಲ್ಲ ಕೆಸರಾಗೋದೇ ಆಗಲಿ. ಸೊ ಏನೋ ಗೊತ್ತಿಲ್ಲ, ಸಿಟಿ ಸಖತ್ತಾಗಿದೆ ನೋಡಿ. ಆ ಸರ್ಕಲ್ ಅಶೋಕ ಸ್ತಂಭ ಇದೆ, ವಾ ಚೆನ್ನಾಗಿದೆ. ಫುಲ್ ಅರ್ತ್ ಮಾಡಿದ್ದಾರೆ ಅಂತ್ರಲ್ಲಿ ಹಳೆ ಸಾಮಾನು ವೇಸ್ಟಲ್ಲಿ ಮಾಡಿರೋದೆಲ್ಲ. ಅದು ಇದು ಕಬ್ಬಿಣದ ಸೈಕಲ್ಲಿಂದು ಅದು ಇದು ಏನನ್ನ ಹಾಕಿ ಮಾಡಿದ್ದಾರೆ. ಸೊ ಬನ್ನಿ ಅದಕ್ಕೆ ಹೋಗುವ, ಟೆಂಪಲ್ಗೆ ಹೋಗ್ಬಿಟ್ಟು ವಿಸಿಟ್ ಮಾಡುವ. ಸೊ ಇವಾಗ
कहाँ से भैया आप लोग? ಕರ್ನಾಟಕ, ಬೆಂಗಳೂರು. ಕರ್ನಾಟಕ. ಬೆಂಗಳೂರು To ಅಯೋಧ್ಯ ಸೈಕಲ್ ಯಾತ್ರಾ. साइकिल से आए हैं इतना दूर?
ಹ್ಮ್ ಹ್ಮ್ ಭಯ ಥೋಡ ಸಾಲ್ಟ ಸಾಲ್ಟ್ ಸಾಲ್ಟ್ ಹಾಕು ಸ್ವಲ್ಪ ಹಾಕು ಹಾಕು. ಹ್ಞೂ ಗಾಯ್ಸ್, ಅಲ್ಲಿ ಸೈಕಲ್ ಹೋಗ್ತಾ ಇದೆ, ಸಿಲಿಂಡ್ರು ಹಾಕೊಂಡು ತಡೀರಿ ಬರುತ್ತೀಗ. ಅಲ್ಲಿ ಹೋಗ್ತಾ ಇದೆ ಸಿಲಿಂಡ್ರು, ಒಂದು ಇಪ್ಪತ್ತು ಸಿಲಿಂಡ್ರ್ ಇದಾವೆ. ಸೈಕಲ್ ಮೇಲೆ ಹಾಕೊಂಡು ಹೋಗ್ತಾ ಇದ್ದಾರೆ. ನಾವು ಒಂದು ಲೀಟ್ರು ಬಾಟ್ಲು ಹಿಡ್ಕೊಂಡು ಹೋಗೋಕ್ಕೂ ಆಗಲ್ಲ, ಒಂದು ಲೀಟ್ರ್ ಒಂದು ಒಂದು ಸಿಲಿಂಡ್ರ್ ಹಿಂದ್ಗಡೆ ಹಿಡ್ಕೊಂಡು ತುಳಿಯೋದಕ್ಕೆ ಆಗಲ್ಲ. ಜನ ಎಷ್ಟು ಕಷ್ಟದಲ್ಲಿದ್ದಾರೆ ಅಂದರೆ ಹೇಳಬಾರ್ದು. ಮೂರು ಸೈಕಲಲ್ಲಿ ಸಿಲಿಂಡ್ರ್ ತಗೊಂಡು ಹೋಗ್ತೀವಿ. ಓ ಅಯ್ಯೋ ದೇವ್ರೇ, ಇನ್ನು ಮುಂದುವರೆದು ತುಂಬಾನೇ ಇದೆ. ಹಾ, ಬೇರೆ ಏನು ರೈಸ್ ಐಟಮ್ ಏನಿಲ್ಲ? ಪೂರಿ ತಿನ್ನಂತ, ಪೂರಿ ಕೆಮ್ಮು, ಪೂರಿ ಕೆಮ್ಮು ಹೋಗುತ್ತೆ ಬೇರೆ. ಸೊ ಇರಲಿ, ಪೂರಿನ ತಿನ್ನುವ, ಒಂದು ತಿಂಡಿ ತಿನ್ನುವ ಅಂತ ಬಂದ್ವಿ ಇಲ್ಲಿಗೆ. ಸೊ ಅದು ಹೇಳ್ಬೇಕು ಅನ್ನಿಸ್ತು, ಹೇಳ್ದೆ. ಸೊ ಬನ್ನಿ ಪೂರಿ ತಿನ್ನುವ. ಸೊ ನಾವು ಅಲ್ಲಿಂದ ಇಲ್ಲಿ ಬರೋಕ್ಕೆ ಸೈಕಲ್ ತುಳಿತಾ ಇದೀವಿ. ಇಲ್ಲಿ ಜನಗಳು ಜೀವನ ಮಾಡೋಕ್ಕೆ ಸೈಕಲ್ ತುಳಿತಾ ಇದ್ದಾರೆ ಇಲ್ಲಿ. ಸೊ ಪೂರಿ ತಿನ್ನುವ ಬನ್ನಿ. ಸೊ ಪೂರಿ ತಿಂತಾ ಇದ್ದೇವೆ, ಬಿಸಿ ಬಿಸಿ ಪೂರಿ.
ಎಲ್ಲ ಪಾರ್ಕ್ ಮಾಡಿದೀವಿ, ಹೋಗ್ತಾ ಇದೀವಿ. ಇಲ್ಲೇ ಅಂತದ್ದು ಟೆಂಪಲ್ ಬುದ್ಧಂದಿರೋದು. ಗೈಡ್ ಇದ್ದಾರೆ. ಗೈಡ್ಗೆ ಒಬ್ರಿಗೆ ಇಪ್ಪತ್ತೈದು ರೂಪಾಯಿ ಅಂತ ಹೇಳಿದ್ರು. ಐವತ್ತು ರೂಪಾಯಿ ಕೊಡ್ರಿ, ಎಲ್ಲ ಗೈಡ್ ಮಾಡ್ತೀನಿ ಅಂತ ಹೇಳಿದ್ರು. ಗೈಡ್ ಅನ್ಸುತ್ತೆ I think, ಗೊತ್ತಿಲ್ಲ ನನಗೆ. ಸೊ ಬನ್ನಿ ನೋಡುವ ಅದೇನಾಗುತ್ತೆ, ಎಲ್ಲ ವಿಚಾರಣೆ ಮಾಡಿ ಹೋಗು. ಸೊ ಇದಾರೆ ನೋಡಿ, ಅವರೇ ಮಾತಾಡಿಸ್ತಾ ಇದಾರಲ್ಲ, ಸೇಮ್ ಅವರೇ. ಸೊ ಬನ್ನಿ ಒಳಗಡೆ ಹೋಗು. ಗೈಸ್, ಎಂಟ್ರಿ ಆಗ್ತಾ ಇದೀವಿ. ಬುದ್ಧ ಕಾಣ್ತಾ ಇದೆ ನೋಡಿ. ವಾ, ಬುದ್ಧಂದು ಫೋಟೋ ಗಿಡ ಕ್ಲಿಕ್ಕಿಂಗ್ ಬಾಕಿಂಗ್ ಮಾಡ್ಕೊಂಡ್ರೆ ಇಲ್ಲಿ ಮಾಡ್ಕೋಬೋದು. ಇಲ್ಲಿಂದ ಚೆನ್ನಾಗಿ ಕಾಣುತ್ತೆ ವ್ಯೂ. ಸೊ ಎಲ್ಲ ಪಾರ್ಕ್ ಎಲ್ಲ ಚೆನ್ನಾಗಿ ಮೇಂಟೆನೆನ್ಸ್ ಮಾಡಿದ್ದಾರೆ, ನೀವು ನೋಡ್ತಾ ಇರ್ಬೋದು. ನೋಡ್ಬೋದು.
ಹೋಗಿರ್ತೀನಿ. ಹಾಂ, ಬೋಲ ಸರ್, ಇನ್ಫಾರ್ಮೇಷನ್ ಬೋಲ.
ಸೊ ಇನ್ಫಾರ್ಮೇಶನ್
ये साउंड प्रूफ पूरा हॉल है, जो थाईलैंड का जो बुद्धिस्ट मॉन्क होते हैं यहाँ पे आके मेडिटेशन करते हैं।
ಹಾಂ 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 ಇದು ಸೌಂಡ್ ಪ್ರೂಫ್ ಹಾಲ್ ಅಂತ. ಈ ಥರ ಡಿಸೈನು ನೇಪಾಳ್, ಥೈಲ್ಯಾಂಡ್ ಆತ.
हम्म नेपाल नहीं,
ಭೂತಾನ್.
ಹಾಂ
कंबोडिया, बर्मा, भूटान, थाईलैंड, ये इस कंट्रीज की जो स्ट्रक्चर जो होती है इसको पगोडा कहते हैं।
ಹಾಂ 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 ಥೈಲ್ಯಾಂಡ್, ಕಾಂಬೋಡಿಯಾ, ಬರ್ಮಾ, ಭೂತಾನಲ್ಲಿ ಈ ಥರ ಸ್ಟ್ರಕ್ಚರ್ನ ಬಿಲ್ಡಿಂಗ್ನ ಕನ್ಸ್ಟ್ರಕ್ಷನ್ ಮಾಡಿರ್ತಾರಂತೆ.
बर्मा, भूटान, म्यांमार,
ಯಾಕೆಂದ್ರೆ ಅದು ಸೌಂಡ್ ಪ್ರೂಫ್ ಆಗಿ ಅದು ಇದಾಗುತ್ತಂತೆ, ಎಲ್ಲೂ ಹೊರಗಡೆ ಇದಾಗಲ್ಲ.
अंडरग्राउंड
ಓಕೆ, ಬನ್ನಿ. ಅದೇ
ಕ್ಯಾ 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 Thai
Thai what temple, ये Thailand Thai what,
Thai what
Thai ಬಾಟು
हाँ वाट का मतलब टेम्पल होता है Thai language में, Thai what.
Thai Thai what temple ಅವತ್ತೆ ಥೈಲ್ಯಾಂಡಲ್ಲಿ ಇದು ಇದಂತೆ ಸರ್. ಮತ್ತೆ ರೂಫ್ ರೂಫ್ ಕ್ಯಾ ನಾಮ್? ರೂಫ್ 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 ಬೋಲ್ನಾ?
हम्म Pagoda structure, हाँ
Pagoda structure. Okay okay. ನೋಡಿ, ಅದು ಮೇಲೆ ಮೇಲಿರೋದು ಪಗುಡ ಶೈಲಿ ಅಂತೆ.
ಇಲ್ಲ, ಅವರಿಗೆ ಕನ್ನಡ ಬರೋದು ಕಡಿಮೆ, ಹೆಚ್ಚಿನ ಟೂರಿಸ್ಟ್.
ಓಕೆ,
ವಿಡಿಯೋ ಮಾಡು, ಆನಲ್ಲಿ ಇರಲಿ, ಬುದ್ಧ ಒಳಗೆ ಹೋಗೋಣ.
ವರ್ಲ್ಡಲ್ಲಿದೆ ನೋಡಿ. ಸೊ ಮತ್ತೆ ಒಳಗಡೆ ಹೋಗ್ತಾ ಇದೀವಿ.
अभय
ಹೋಗಂತ ಹಾಕಬೇಡಪ್ಪ.
ಫಿಯರ್ಲೆಸ್ ಪೊಸಿಷನ್ ಅಲ್ಲಿ ಕೂತಿರಂತೆ.
अभय मुद्रा,
ಅಭಯ ಮುದ್ರಾ, ಫಿಯರ್ಲೆಸ್ ಪೊಸಿಷನ್ ಅಲ್ಲಿ ಕೂತಿರಂತ.
Fearless position,
आशीर्वाद है, blessing position.
okay, blessing position.
हाँ ब्लेसिंग पोजीशन,
ಬ್ಲೆಸ್ಸಿಂಗ್ ಅಂದ್ರೆ ಆಶೀರ್ವಾದ ಪೊಸಿಷನ್, ಬ್ಲೆಸ್ಸಿಂಗ್ ಪೊಸಿಷನ್.
धर्म चक्र परिवर्तन आशीर्वाद
ಧರ್ಮಚಕ್ರ ಪರಿವರ್ತನೆಯ ಆಶೀರ್ವಾದದ ಒಂದು ಪೊಸಿಷನ್ ಅಂತ ಅದು ಕೂತಿರೋದು.
Okay
hmm You can sit here also and take a photo.
Photo.
okay, photo ತಗೊಳ್ಳೋ ನಡಿ. Hotel sir.
See, this is the gate of soundproof hall.
Okay,
जो थाईलैंड के जो बुद्धिस्ट मॉन्क होते हैं नीचे जाके मेडिटेशन किया करते हैं।
ಮೆಡಿಟೇಷನ್ ಹಾಲ್ ಕೆಳಗಡೆ ಇದೆಯಂತೆ. ಸೌಂಡ್ ಪ್ರೂಫ್ ಹಾಲಿಗೆ ಹೋಗುವಂಥ ದಾರಿ ಅಲ್ಲಿದೆಯಲ್ಲ ಅದು.
ಸೊ ಎಂಟ್ರಿ ಏನಾ? ಎಂಟ್ರಿ ನೈ?
एक्चुअली इस पे पांच वचन निभाने पड़ते हैं।
ಹಾ, ಐದು ಕಡೆ, ಐದು ಕಡೆ.
ब्रह्मचर्य का पालन,
ಹಾ
ಹಾಂ ಹಾಂ ಓಕೆ ಓಕೆ ಓಕೆ.
ठीक है, लहसुन प्याज जो होता है उसको भी छोड़ देना होता है, वैष्णवी भोजन करना होता है और बोलना नहीं होता है दस दिन के लिए,
ಹಾ ಹಾ ಹ್ಮ್ ಹ್ಮ್
ದೋಸ್ತೆ ಅಂದರೆ ಸ್ಪೀಕಿಂಗ್ ನೈ ಡೆಸ್ಟ್.
टेन डेज के लिए बोलना नहीं होता है। और हाँ बोल नहीं नहीं नहीं, silent ten days के लिए।
okay okay okay. ಅಂದರೆ ಮೌನ, ಮೌನವಾಗಿ
ಹಾ, ಮೌನ ವ್ರತ,
हम्म
ಮೌನವ್ರತ. ಹತ್ತು
ಮೌನ ವ್ರತ, ರೈಟ್.
मौन, हाँ, टेन डेज।
ಹತ್ತು ದಿನ ಮೌನ ವ್ರತ ಇರ್ಬೇಕಂತೆ, ಬ್ರಹ್ಮಚರ್ಯ ಪಾಲನೆ ಮಾಡೋಕೆ ಒಳಗೆ ಹೋಗ್ಬೇಕು. ಓಕೆ.
और यहाँ पे भी मेडिटेशन हॉल है, वहाँ पे विपश्यना सेंटर है।
ಹಾಂ, ಅಲ್ಲೊಂದಿದೆಯಂತೆ.
विपश्यना के बारे में सुना है आप लोगों ने? वे मेडिटेशन का एक कोर्स होता है विपश्यना, यही विपश्यना होता है।
ಹ್ಞೂ ವಿಪಶ್ಯನ ವಿಪಶ್ಯನ ವುಮೆನ್ ಮೆಡಿಟೇಷನ್ ಹಾಲ ಅಲ್ಲಿರೋದು.
वो उधर देख रहे हैं ना, वहाँ पे भी जाने, मतलब हम लोग को तो एंट्रेंस नहीं है वहाँ पे, वहाँ पे भी पूरा मेडिटेशन हॉल है वहाँ पे पूरा।
ಹಾಂ,
ಮೆಡಿಟೇಷನ್. ಹಾ,
that ಹಾಲ, that building.
hmm Hmm
Okay okay okay.
ಇಲ್ಲಿ ಸಿಟ್ಟಿಂಗ್ ಏರಿಯಾದಲ್ಲಿ ಮೆಡಿಟೇಷನ್ ಮಾಡೋದಕ್ಕೆ, ಧ್ಯಾನ ಮಾಡೋದಕ್ಕೆ.
In sitting ಏರಿಯಾನಾ?
Hmm sitting area
In sitting area that.
meditation area.
not for, हाँ मेडिटेशन एरिया हम लोग के लिए नहीं, थाईलैंड के बुद्धिस्ट मॉन्क के लिए।
ಹಾ, ಬುದ್ಧಿಸ್ಟ್ ಮೌಂಟೇನ್.
ಹಾಂ ಹಾಂ
हम्म
ಓಕೆ. ಅಂದ್ರೆ ಇದು ಹಾ ಹಾ
मॉन्क मतलब साधु, साधु,
ಸಾಧು ಸಂತರು.
ಸಾಧು ಸಂತರುಗಳು ಅಂದ್ರೆ ಪ್ರೇಯರ್ ಮಾಡೋದಕ್ಕೆ, ಮೆಡಿಟೇಷನ್ ಮಾಡೋದಕ್ಕೆ ಅದೆಲ್ಲ.
हाँ
Same like
ಇದಂತೂ ತುಂಬಾ ಚೆನ್ನಾಗಿದೆ. ನಾವು ಥೈಲ್ಯಾಂಡಲ್ಲಿ ಈ ಥರ ಕನ್ಸ್ಟ್ರಕ್ಷನ್ ವಿಡಿಯೋದಲ್ಲೆಲ್ಲ ನೋಡ್ತೀವಲ್ಲ.
Thailand view, same to same. ಥೈಲ್ಯಾಂಡಲ್ಲಿ ಟೆಂಪಲ್ಸ್ಗಳು ನೋಡ್ತೀವಿ ಅದೇ ಥರ ಲೈಕ್ ಥೈಲ್ಯಾಂಡಲ್ಲೂ ಥೈಲ್ಯಾಂಡ್ ಥೀಮೇ ಅಂತ ಇದು. ಥೈಲ್ಯಾಂಡು, ಭೂತಾನು ಅಲ್ಲ ಹೇಳಿದ್ರಲ್ಲ ಅವರು. ಮತ್ತೆ ಬನ್ನಿ ಮುಂದೆ ಹೋಗೋಣ. ಧ್ವಜಸ್ತಂಭ ಏನದು ಇದೆ ನೋಡಿ ಅಲ್ಲಿ ನೋಡುವ ಬನ್ನಿ.
तो हाँ, ये चाइना में इनके अनुयायी हुआ करते थे तीन
ಲಾತನ್ ಬುದ್ಧ
ಚೈನಾ.
लोग, हाँ चाइना में।
ಹಾ, ತೀನ್ ಲೋಗು.
हाँ, वो जहाँ जाया करते थे हंसा करते थे, हंसने से वहाँ पे पॉजिटिव एनर्जी क्रिएट हुआ करती थी। हाँ, ये प्रतिमा प्रतिमा गिफ्ट दी जाती है, एक दूसरे को गिफ्ट दिया जाता है इसी प्रतिमा को, सुख समृद्धि सम्मान स्वास्थ्य के लिए।
ಸರ್. ಓಕೆ, ಇದನ್ನ ನಾವು ಪ ವಿ ಪರ್ಚೇಸ್ ನೈ ಅನದರ್ ಗಿಫ್ಟ್, ಅನದರ್ ಗಿಫ್ಟ್.
Not for, हाँ हाँ अनदर, हाँ हाँ
ಹಾ,
ಮತ್ತೆ ಇದು ನಾವು ಪರ್ಚೇಸ್ ಮಾಡುವಂಥ ಈ ಥರ ಸ್ಟ್ಯಾಚುನ ಬೇರೆ ನಮ್ಗೆ ಗಿಫ್ಟ್ ಮಾಡ್ಬೇಕಂತೆ.
हाँ
ಇವು ಲಾಫಿಂಗ್ ಬುದ್ಧ ಚಿಕ್ಕ ಚಿಕ್ಕ ಮೂರ್ತಿ ಎಲ್ಲ ಸಿಗುತ್ತೆ ನೋಡಿ ಅಂಗಡಿಲಿ, ಅದನ್ನ ನಾವು ಪರ್ಚೇಸ್ ಮಾಡ್ಬಾರಂತೆ, ಯಾರು ನಮಗೆ ಗಿಫ್ಟ್ ಆಗಿ ಕೊಡ್ಬೇಕಂತೆ ಅಲ್ವಾ?
ಹಾಂ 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 ಹಾಂ. ಓಕೆ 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 ಓಕೆ.
हम्म हम्म। और ये सिंदूर का पेड़ है इधर, सिंदूर का पेड़,
ಸಿಂಧೂರ್
ಸಿಂಧೂರ್ಲ ಬೇಡ.
हाँ
ಟ್ರೀ
ಪ್ಲ್ಯಾಂಟಾ, ಪ್ಲ್ಯಾಂಟ್ ಟ್ರೀನಾ ಸಿನ್.
हाँ, इसके सीड्स को सिंदूर, हाँ जब सी, इसके सीड्स जो, हाँ
ಪ್ಲಾಂಟ್ ಸಿಂಧೂರ, ಸಿಂಧೂರ. ಹಾ ಹಾ ಹಾ. ಅಂದ್ರೆ ನಾವು ಹೆಣ್ಮಕ್ಳೆಲ್ಲ ಸಿಂಧೂರನ್ನೆಲ್ಲ ಹಣೆಗೆ ಹಚ್ತಾರಲ್ಲ, ಅದು ಇದೇ ಗಿಡದಿಂದ ಆಗದಂತೆ. ಅದು ಬೀಜದಲ್ಲಿ ಆ ಸೀಡ್ಸ್ ಅಲ್ಲಿ ಅದು ಕಲರ್ ಬರುತ್ತಂತೆ.
हम्म
ನೋಡಿ ಇಲ್ಲೇ ಇದೆ
ಓಕೆ,
ಸಿಂಧೂರ್ ಪ್ಲಾಂಟ್,
ಎಲ್ಲ ಥರ ಇದೆ ಇಲ್ಲಿ.
ತುಂಬಾನೇ ಸ್ಪೆಷಲ್ ಇದೆ ಇಲ್ಲೆಲ್ಲ.
सिंगल ब्लैक स्टोन, भूमि ध्यान मुद्रा,
ಕ್ಯಾ ಕ್ಯಾ ನಾಮ್?
भूमि ध्यान मुद्रा।
ಭೂಮಿ ಧ್ಯಾನ್ ಮುದ್ರಾ.
उनका राइट हैंड जमीन को टच कर रहा है ना, जैसे हमारी शरीर जो बनी होती है वो फाइव एलिमेंट से बनी होती है।
Okay okay, yes yes yes. Five elements.
हाँ, अग्नि जल, हाँ अग्नि जल वायु भूमि आकाश।
ಹಾಂ, ಶರೀರ್. ಹಾಂ,
तो ये इनका राइट हैंड जमीन को टच कर रहा है, ये जमीन से एनर्जी क्रिएट कर रहे थे।
ಓಕೆ ಓಕೆ ಓಕೆ. ಅಂದರೆ ನಮ್ಮ ಬಾಡಿ ಐದು ಇದರಲ್ಲಿ ಇದಾಗಿರುತ್ತಲ್ಲ, ಅದಕ್ಕೆ ಎನರ್ಜಿ ತಗೊಳೋದಕ್ಕೆ.
और इनके सर पे जो आप करली करली देख रहे हैं, ये एक राजा थे ना, राज परिवार से आया करते थे।
ಹಾ
तो जब इन्होंने अपना ट्वेंटी सेवन एज में जब इन्होंने गृह त्यागा था अपना, तो अपने बाल छिलवा लिए थे।
ಮತ್ಲಬ್
ಗೊತ್ತಾಯ್ತಾ? ಅದು ಬಸವಣ್ಣ ಹುಳ, ಬಸವಣ್ಣ ಹುಳಗಳು ಹೋಗಿ ಧ್ಯಾನ ಮಾಡೋ ಟೈಮಲ್ಲಿ ಕಲೆಕ್ಟ್ ಆಗಿ ಕರೆಕ್ಟ್ ಆ ಶೇಪ್ ಆಗಿರೋದು.
बाल बाल स्नेल चले गए थे इनके सर पे,
ಹಾ ಹಾ ಸ್ನೇಲ್
ಏನೋ
और इनके
ಸ್ನೇಲ್
ಅಲ್ಲಿ
हाँ स्नेल चल गए और ढेर सारे अंडे दे
ಸ್ನೇಲ್.
ಏ
दिए थे और सबने अपने
ಹಾ
ಏರ್ಸ್ ಏರ್ಸ್ ಹತ್ರನಾ?
प्राण त्यागे थे।
ಬಸವನ ಹುಳು ಇದು ಶಂಖದ ಹುಳು ಬರುತ್ತೆ ನೋಡಿ, ಚಿಕ್ಕ ಚಿಕ್ಕದು. ಧ್ಯಾನ ಮಾಡೋ ಟೈಮಲ್ಲಿ ಅವು ಒಂದೊಂದೇ ಒಂದೊಂದೇ ಆ ಕಲೆಕ್ಟ್ ಆಗಿರೋದು. ಸ್ನೇಲ್ ಅಂತ ಕರೀತಾರೆ ಇಂಗ್ಲೀಷ್ನಲ್ಲಿ. ಅದು ಧ್ಯಾನ ಮಾಡೋ ಟೈಮಲ್ಲಿ ಅವ್ರು ಎಷ್ಟು ಧ್ಯಾನದಲ್ಲಿ ಪರಿಪೂರ್ಣರಾಗಿದ್ರು ಅಂದ್ರೆ ಆ ಹುಳುಗಳು ಕೂಡ ಇದಾಗಿ ಅವ್ರಿಗೆ ಅಷ್ಟು ಅಷ್ಟು ಧ್ಯಾನದಲ್ಲಿ ತಲ್ಲೀನರಾಗಿರ್ತಾರೆ.
ಏ ಏರ್ಸ್ ನೈನಾ? ಏರ್ಸ್ ನೈ.
हेयर्स नहीं है,
Okay okay okay,
ಎಸ್, snail snail
snails हैं।
snails snails.
ಬಸವನ ಹುಳು ಇದು ಬರುತ್ತೆ, ಶಂಕು ಹುಳು, ಶಂಕ ಇರುತ್ತಲ್ಲ.
ಗೊತ್ತು ಗೊತ್ತಾತು ಗೊತ್ತಾತು ಗೊತ್ತಾತು. ಅವು ಏರ್ಸ್ ಅಲ್ಲ, ಕೂದಲಲ್ಲ, ಆ ಬಸವನ ಹುಳು ಅಂತೆ ಅಷ್ಟು. ಏ ಪುರ ಏನಾ? ಪೂರ ಪೂರ ಅಷ್ಟು.
हाँ हाँ हाँ
ಸೊ ಹಿಂಗಿದೆ ನೋಡಿ, ತಿಳ್ಕೊಬೇಕು ಅದಕ್ಕೆ. ನೋಡುವ. ಆಮಾಯ ಮದರ್ಸ್ ಏನು ಕಾಣ್ತಿಲ್ಲಲ್ಲ ಗುರು, ಬ್ಲರ್ರು.
मदर्स। हाँ यहाँ सर्कल पे खड़े हो जाओ, पूरी पता है यहाँ पे।
ಹ್ಮ್
तो बिजली चमक रही थी, एक बिजली इनके सर पे चली गई गिर गई थी।
ಹ್ಮ್
ಬಿಜ್ಲಿ ಮೀನ್ಸ್?
इलेक्ट्रिक नेचर से जो रेनी सीजन में इलेक्ट्रिक नहीं होती।
ಹಾಂ ಹಾಂ, ಓಕೆ ಓಕೆ, ಸಿಡ್ಲು ಸಿಡ್ಲು ಹೊಡೆಯೋದು. ಏ ಎಮ್ ಎಮ್ ಆರಾ? ಏ
हाँ तेरह जुलाई, लास्ट थर्टीन जुलाई को, जु, हाँ जुलाई को
ತರ್ಟೀನ್ತ್ ಜುಲೈ ಸಿಡ್ಲು ಬಡ್ದಿತ್ತಂತೆ ಇಲ್ಲಿ. ಓಕೆ,
वही इसके रिपेयरिंग के लिए ये सब बांस बल्ली लगाई गई है। तो फिर ऊपर जाके वो ऊपर के थोड़ा से वो आप देख रहे हैं ना, हल्का सा क्रैक दिखाई दे रहा है ऊपर की तरफ, हल्का सा सबसे ऊपर जो टिप पे है, वही बिजली आके इनके ऊपर गिर गई थी।
ಹಾಂ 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 ಹಾಂ, ಹಲ್ಕಾ ಸಾ crack. Yes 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 okay. ಅದೇ ಅದಕ್ಕೆ ಕನ್ಸ್ಟ್ರಕ್ಷನ್ ಮಾಡೋದಕ್ಕೆ, ಅದೆಲ್ಲ ರಿಪೇರ್ ಮಾಡೋದಕ್ಕೆ ಇದೆಲ್ಲ ಹಾಕಿದಾರಂತೆ. ಲೈಟಾಗಿ ಕ್ರ್ಯಾಕ್ ಆಗಿದೆ ಅಂತೆ, ಅಲ್ಲಿಂದ ದೂರದಿಂದ ಸ್ವಲ್ಪ ಕಾಣ್ತು ಕ್ರ್ಯಾಕ್ ಥರ ಇದೆ ನೋಡಿ.
तो बनारस का कहाँ कहाँ घुमा भैया आप लोगों ने?
हाँ भैया, बनारस बनारस काशी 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 ಆ, ದರ್ಶನ हो गया.
बनारस में कहाँ कहाँ घुमा? हाँ, काशी में कहाँ कहाँ घुमा, कहाँ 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 घुमा आप लोगों ने? बाबा विश्वनाथ का और बाबा काल भैरव?
हाँ, ಇಲ್ಲ ಇಲ್ಲ ಇಲ್ಲ, ಓನ್ಲಿ ವಿಶ್ವನಾಥ್ ವಿಶ್ವನಾಥ್ ಮಣಿಕರ್ಣಿಕಾ ಘಾಟ್.
अच्छा अच्छा अच्छा, मणिकर्णिका विश्वनाथ।
ವಿಶ್ವನಾಥ್. ಹಾಂ
एक्चुअली ये टेम्पलों का शहर है ना, ये जो सिटी है वो टेम्पलों की है।
ಹಾಂ ಹ್ಞೂ
यहाँ पे हर घर में आपको यहाँ पे टेम्पल मिल जाएगा।
ಹ್ಞೂ
और इधर ये थाईलैंड की मॉनेस्ट्री है, जो थाईलैंड के जो बुद्धिस्ट मॉन्क होते हैं, बच्चे जो आते हैं यहाँ पे आके बुद्धिज्म की पढ़ाई करते हैं थाईलैंड में।
ಒಂದು ಬ್ಲಾಕ್ ಆಗ್ತೈತಲ್ಲ ಕ್ಯಾಮ್ರಾ, ಏನಕ್ಕದು?
ಲೋಟಸ್ ಈ ಥರ ಇದೆ ನೋಡಿ. ನನಗೆ ಲೋಟಸ್ ಇಷ್ಟ ಅಂತ ಇವರು ಹೇಳಿದ್ರಪ್ಪ.
ರಾಷ್ಟ್ರ ಲಾಂಛನ.
हाँ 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 हाँ,
ಹಾ, ನಮ್ಮ ದೇಶದ
ಹ್ಞೂ, ಈಗ ಹೇಳು.
ये चारों दिशा।
ರಾಷ್ಟ್ರ ಲಾಂಛನ ಅಶೋಕ ಸ್ತಂಭ, ನಾಲ್ಕು ಕಡೆ ಇರ್ತಕ್ಕಂಥ ಸಿಂಹಗಳ ಗುರುತು.
हाँ हम्म
ಆಮೇಲೆ ನೋಡಿ ಇದು ಅಶೋಕ ಚಕ್ರ ಇದೆ. ಈ ಒರಿಜಿನಲ್ ಮ್ಯೂಸಿಯಂನಲ್ಲಿ ಇದೆಯಂತೆ. ಇಲ್ಲಿ ಇಲ್ಲೊಂದು ಮ್ಯೂಸಿಯಂ ಇದೆ, ಆ ಮ್ಯೂಸಿಯಂ ಅಲ್ಲಿ ಇದೆಯಂತೆ. ಇದು ಆ ಥರ ಸ್ಟ್ರಕ್ಚರ್ನ ಇಲ್ಲಿ ಕ್ರಿಯೇಟ್ ಮಾಡಿದ್ದಾರೆ. ಒರಿಜಿನಲ್ ಮ್ಯೂಸಿಯಂ ಅಲ್ಲಿ ಇದೆಯಂತೆ.
हम्म
ಇದು ಅಶೋಕ ಸ್ತಂಭ ನಾಲ್ಕು ದಿಕ್ಕುಗಳಲ್ಲಿ ನಾಲ್ಕು ಸಿಂಹನೂ ಕೂಡ ಫೈಟ್ ಮಾಡ್ತಾ ನೋಡ್ತಾ ಇರುತ್ತೆ ಅಬ್ಸರ್ವೇಷನ್. ಹಂಗೆ ಇದರಲ್ಲಿ ಅಶೋಕ ಚಕ್ರ ಇದೆಯಲ್ಲ, ಇಪ್ಪತ್ನಾಲ್ಕು ಇದೆ ಅದರಲ್ಲಿ. ಅದು ನಮ್ಮ ಫ್ಲಾಗ್ ಅಲ್ಲೂ ಕಾಣುತ್ತೆ. ಏನು ಉದ್ದೇಶ ಏನಂದ್ರೆ ಇಪ್ಪತ್ನಾಲ್ಕು ಗಂಟೆನೂ ಕೂಡ ನಮ್ಮ ದೇಶ ಅಭಿವೃದ್ಧಿಯನ್ನ ಕಾಣ್ಲಿ ಅಂತ ಇದಕ್ಕೆ ಇಪ್ಪತ್ನಾಲ್ಕು ಲೈನ್ಸ್ ಇರುತ್ತೆ ಅದರಲ್ಲಿ ನೀವು ನೋಡಿದ್ರೆ.
इनमें चार जानवरों का सिंबल इसमें और दिया गया था।
ಹ್ಮ್
चार शेर का तो सिंबल ऊपर था, चार लायन का सिंबल ऊपर हो गया, चार एनिमल्स का और सिंबल दिया गया था।
ಹಾ ಹಾ ಚಾರ್ ಚಾರ್ ಅನಿಮಲ್.
जैसे ये सबसे पहला हाथी है, हाँ,
ಹಾ ಹಾ ಎಲಿಮೆಂಟ್, elephant,
elephant,
elephant, lion,
elephant, lion.
ನಾಲ್ಕು ದಿಕ್ಕಿನ
ಇಲ್ಲಿದೆ ನೋಡಿ ರಿಯಲ್ ಸಿಂಹ. ಕುದುರೆ,
हॉर्स और बैल, बुल।
ಬುಲ್ ಬುಲ್ಲು.
ಬುಲ್ ಬುಲ್
ಹ್ಮ್
और जो भारत का नेशनल एम्बलम जो लिया जाता है
ಹಸು.
ಹಾ
वो इस पोर्शन से लिया जाता है जिसमें तीन शेर सिंबल दिखाई देते हैं।
ಹ್ಮ್ ಹ್ಮ್
ಹಾಂ,
और हम लोग अपने आप को हमेशा गतिशीलता और बुल मेहनत करने वाला ये दर्शाते हैं, खेतों पे मेहनत करने वाला और जंगल का वो। तो आप देखेंगे फ्रंट की तरफ आप देखेंगे घोड़े और बैल रहते हैं, हाथी और शेर जो एलिफेंट और लॉयन है वो नहीं दिखाया जाता है इसमें।
ಓಕೆ. ಇದರಲ್ಲಿ ಸಿಗುವ ಒಂದು ಫೋಟೋ ಕ್ಲಿಕ್ ಮಾಡ್ತಾರೆ. ಹಾಂ,
तो यहाँ पे जो चीज़ें थी, जब मुगलों ने जब भारत पे अटैक किया था इलेवन हंड्रेड में, <clears throat> तो धीरे धीरे ये सब चीज़ें डिसअपीयर होती चली गई,
ಲೆವೆನ್ ಹಂಡ್ರೆಡ್.
ಹ್ಮ್ ಹ್ಮ್ ಹ್ಮ್
क्योंकि वो जब भी आया करते थे तो मंदिरों को तोड़ा करते थे मुगल।
ಹ್ಞೂ ಹ್ಞೂ
ಹ್ಮ್
और आपका एक चाइनीज़ यात्री था हेनसांग का नाम सुना है आपने?
ಹ್ಞೂ
चाइनीज़ ट्रेवलर था वो, हाँ, हेनसांग, हेनसांग, हाँ हाँ हेनसांग।
ಹಾಂ ಹಾಂ ಹುಯೆನ್ ಸ್ಯಾಂಗ್ ಹುಯೆನ್ ಸ್ಯಾಂಗ್ ಹುಯೆನ್ ಸ್ಯಾಂಗ್ ಅವನು.
वो सेवनटीन ईयर वहाँ भारत में रहा हुआ, यहाँ पे रहा।
ಹಾಂ ಹಾಂ
नालंदा यूनिवर्सिटी में उसने तीन साल पढ़ाई की थी।
ಹ್ಮ್ ಹ್ಮ್
तो जब ये यहाँ से गया वहाँ पे, मतलब जब चाइना गया था तो सेवनटीन ईयर वो भारत में गुजारा था। तो जैसे इनके जन्म जहाँ पे हुआ, बोध गया, लुम्बिनी, कौशाम्बी, सारनाथ, कपिलवस्तु, और आपका नालंदा यूनिवर्सिटी थी, तक्षशिला यूनिवर्सिटी, ये सब उसको रिफाइन किया था वो अपने वहाँ पे अपने अभिलेखों में। तो <clears throat> British government जब यहाँ पे आई थी तो यहाँ का एक अधिकारी था, वो गया था, चाइना गया था। तो हेनसांग के अभिलेख में जब उसको पता चला तो ये सब चीज़ें उसको पता चली। फिर वो जब इंडिया वापस आया, मतलब एटीन एटी एट में जब वो भारत आया तो उसने फिर इसकी स्थापना करवाई, आर्कियोलॉजी सर्वे ऑफ इंडिया की।
और ये म्यूजियम बना है वो नाइनटीन नाइन का बना।
ಸೊ ನಿಮಗೆ ಗೊತ್ತು, ಅವ್ರು ಹೇಳೋದು ನಿಮಗೇನು ಅರ್ಥ ಆಗಲ್ಲ, ನನಗೂ ಅರ್ಥ ಆಗ್ತಿಲ್ಲ, ಸುಮ್ಮನೆ ಅವ್ರು ವೀಡಿಯೋ ಮಾಡಿದೆ. ಅವ್ರು ಹೇಳೋದೇನೋ ಅರ್ಥ ಆಗಲಿಲ್ಲ, ಅದೇನೋ ಸೆವೆಂಟೀನ್ ಇಯರ್ಸು ಏನೋ ಗೊತ್ತಿಲ್ಲ. ಸೊ ಈ ಥರ ಇದೆ, ನೋಡ್ಕೊಳ್ಳಿ. ಅರ್ಥ ಆದರೆ ಕಮೆಂಟಲ್ಲಿ ತಿಳಿಸಿ, ನನಗಂತೂ ಅರ್ಥ ಆಗಲಿಲ್ಲ. ಸೊ ಮತ್ತೆ ನೀವು ಇಲ್ಲಿ ಮೇಲ್ಗಡೆ ನೋಡ್ತಾ ಇರ್ಬೋದು, ಸ್ವಲ್ಪ ಲೈಟಾಗಿ ಕ್ರ್ಯಾಕ್ ಆಗಿದೆ ನೋಡಿ ಅಲ್ಲಿ. ಸೊ ಇದು ಲೈಟ್ ಅರೆಸ್ಟ್ ಅಂತ ಬರುತ್ತಲ್ಲ, ಮೇಲೆ ಕಡ್ಡಿ ಇರುತ್ತೆ ನೋಡಿ. ಹೇಳ್ಬೇಕು ಅಂದರೆ ಬುರ್ಜ್ ಖಲೀಫಾ ಮೇಲೆ ಒಂದು ಕಡ್ಡಿ ಇಟ್ಟಿರ್ತಾರೆ ನೋಡಿ, ಸೊ ಆ ಥರ ಒಂದು ಕಡ್ಡಿ ಇದೆಯಂತೆ. ಸೊ ಇತ್ತಂತೆ, ಅದಕ್ಕೆ ಸಿಡ್ಲು ಬಡಿದ್ಬಿಟ್ಟು ಅದು ಅರ್ತಿಗೆ ಹೋಗಿ ಅರ್ತಿಗೆಲ್ಲ ಇದಾಗಿದೆ.
आपके यहाँ रामनगर है ना, बेंगलुरु में रामनगर है ना?
ಬೆಂಗಳೂರು ಬೆಂಗಳೂರು ಚಿತ್ರದುರ್ಗ ಚಿತ್ರದುರ್ಗ
ಇನ್ ಕೇಸ್ ಅದು ಇರಲಿಲ್ಲ ಅಂದಿದ್ರೆ ಫುಲ್ಲು ಸ್ಟ್ರಕ್ಚರ್ ಹಾಳಾಗೋದಂತೆ.
नहीं नहीं, रामनगर
ಬುರ್ಜ್ ಖಲೀಫಾ ಮೇಲೆ ಇರುತ್ತೆ ನೋಡಿ, ಈಗ ಲೈಟ್ ಅರೆಸ್ಟ್ ಮಾಡಿ ಅದನ್ನು ಏನೂ ಆಗ್ದಂಗೆ ಕಾಪಾಡುತ್ತಲ್ಲ, ಅದೇ ಥರ ಇದು ಕೂಡ. ಏನೂ ಆಗಿಲ್ಲ, ಲೈಟಾಗಿ ಕ್ರ್ಯಾಕ್ ಆಗಿದೆ, ಅದನ್ನು ರೆಡಿ ಮಾಡೋದಕ್ಕೆ ಇದು ಮಾಡ್ತಾ ಇದ್ದಾರೆ ಅಷ್ಟೇ. ಇಲ್ಲಿಂದ ಹೊರಡ್ತಾ ಇದ್ವಿ, ಇವಾಗ ಹೋಗುವ ಬನ್ನಿ, ಹೋಗುವ
ಮ್ಯೂಸಿಯಂ ಇದೆ ಅಂತೆ, ಮ್ಯೂಸಿಯಂ ಹೋಗೋಣ ಬನ್ನಿ. ಹತ್ತು ರೂಪಾಯಿ ಅಂತೆ ಟಿಕೆಟ್ ಒಬ್ರಿಗೆ, ಐದು ರೂಪಾಯಿ ಅಂತೆ.
ಮ್ಯೂಸಿಯಮ್ಗೆ ಹೋಗೋದಾ? ಹತ್ತು ರೂಪಾಯಿ, ಐದು ರೂಪಾಯಿ ನೋಡಿ.
ಪಕ್ಕದಲ್ಲೇ ಇದೆ ಅಂತೆ, ಹಾಗೆ ನೋಡ್ಕೊಂಡು ಬರೋಣ. ಅಶೋಕ ಸ್ತಂಭ ಅದೆಲ್ಲ ಒರಿಜಿನಲ್ ಇರೋದು ಅಲ್ಲೇ ಅಂತೆ.
ಸೊ ಬನ್ನಿ ಹೋಗಿ ಬರುವ, ಮ್ಯೂಸಿಯಮ್ಗೆ ಹೋಗಿ ಬರುವ.
अशोक के द्वारा बनवाया गया था।
ಅಶೋಕ್ ದ್ವಾರ
हाँ, अशोक के द्वारा बनवाया गया था। ये भी आपका आर्ट गैलरी नहीं, ये आर्ट गैलरी नहीं, ये जो स्ट्रक्चर है ये आगे म्यूजियम के ही बगल में पड़ता है, म्यूजियम के जस्ट बगल में पड़ता है।
ಆರ್ಟ್ ಗ್ಯಾಲರಿ, ಆರ್ಟ್ ಗ್ಯಾಲರಿ ಇದೆ ಅಲ್ಲ ಮ್ಯೂಸಿಯಮ್. ಕಿದ ಕಿದರಿ ಹಾಂ ಹಾಂ
Sarnath art gallery,
ये हमारे मोदी यहाँ से प्राइम मिनिस्टर, ये सब लिखा हुआ थाईलैंड के लैंग्वेज में।
ಕ್ಯಾ ಕ್ಯಾ ಲ್ಯಾಂಗ್ವೇಜ್? ಥೈಲ್ಯಾಂಡ್, ಥೈಲ್ಯಾಂಡ್ನಾ?
Thai language,
Thailand ಲ್ಯಾಂಗ್ವೇಜಲ್ಲಿ ಹಾಕಿದಾರಂತೆ. ಏನಕ್ಕೆ ಹಾಕಿದ್ದಾರೆ ಇಲ್ಲಿ ನಮ್ಮ ದೇಶದಲ್ಲಿ ಗೊತ್ತಿಲ್ಲ.
मोदी जब यहाँ से प्राइम मिनिस्टर बने थे तो उन्होंने ये पूरी सोसाइटी बनाई थी, महाबोधि
Thailand language ನಮ್ಮ ಇಂಡಿಯಾದಲ್ಲಿ ಅಟ್ಲೀಸ್ಟ್ ಹಿಂದಿ ಅಥವಾ ಇಂಗ್ಲೀಷಲ್ಲಿ ಹಾಕ್ಬೋದಿತ್ತು. ಇಂಗ್ಲೀಷು ಬೇಡ, ಹಿಂದಿಯಲ್ಲಿ ಹಾಕ್ಬೇಕಿತ್ತು.
पैदा हुए तो यही पूरी सोसाइटी में रहेंगे। जो बनारस के जो व्यापारी दुकानदार होते थे हमारे यहाँ से सामान खरीद के लेके जाते।
ಏನೋ ಸೊಸೈಟಿ ಅಂತಿದ್ದು, ಒಳಗಡೆ ಹೋಗ್ಬಿಟ್ಟು ತೋರಿಸ್ತೀನಿ. ಇವರು ಇವರು ಬನಾರಸಿ ಅಂತಿದಲ್ಲ, ಏನಿದು ಸೊಸೈಟಿ ಬಟ್ಟೆ ಅಂಗಡಿ ಇದ್ದಂಗೆ ಐತೆ. ಓಕೆ, ಓ ನಮ್ಮ ನೇಕಾರ್ ಇಲ್ಲಿದ್ದಾರೆ, ರಿಯಲ್ ನೇಕಾರ್ ಇವರು. ಬಟ್ಟೆ ನೇಯ್ತಾ ಇದ್ದಾರೆ ನೋಡಿ. ನೇಕಾರ ಅಂತ ಸುಮ್ಮನೆ ಹೆಸ್ರಿಗೆ ಹೆಸ್ರು ಇಟ್ಕೊಂಡಿದ್ದೀನಿ, ನಿಜವಾದ ನೇಕಾರ ಇದ್ದಾರೆ. ಬನ್ನಿ, ಭಾಳ ದಿನ ನೋಡಬೇಕು ಅಂತ ಆಸೆ ಇತ್ತು, ಇವಾಗ ನೋಡ್ತಾ ಇದ್ದೀನಿ, ಬಂದ್ಬಿಡಿ.